Welcome to wishful aduge mane.
Welcome to wishful aduge mane.
ಇವತ್ತು ಜವಾರಿ ಹೀರೆಕಾಯಿಂದ ಸೂಪರ್ ರೆಸಿಪಿ ಪ್ರತಿಭಾ.
ಹೌದು ಆಶಾ, ಇದು ನೋಡಿ, ಇದು ನಮ್ಮೂರಲ್ಲಿ ಬಿಜಾಪುರಲ್ಲಿ ಸಿಗುವಂಥ ಜವಾರಿ ಹೀರೆಕಾಯಿ. ಇದು ತುಂಬ ಎಳೆದಿದೆ, ತುಂಬ ಸಖತ್ತಾಗಿದೆ. ಇವಾಗ ನಾ ಇದು ಮೇಲ್ಗಡೆದೇನು ಸಿಪ್ಪೆ ತೆಗಿತಾ ಇದ್ದೀನಲ್ಲ ಆಶಾ, ಈ ಸಿಪ್ಪೆ ತೆಗಿಬೇಕಾದ್ರೂ ವಾಸನೆ ಬರ್ತಾ ಇದೆ, ಅಷ್ಟು ಚೆನ್ನಾಗಿದೆ.
ಹಾಂ, ಓಕೆ ಓಕೆ. ಹ್ಞೂ ಹ್ಞೂ
ಇವಾಗ ನೋಡಿ, ಇದನ್ನು ತೊಳೆದ್ಬಿಟ್ಟು ಮೇಲ್ಗಡೆ ಇದು ನಾನು ಸಿಪ್ಪೆನ ತಕ್ಕೋತಾ ಇದ್ದೀನಿ. ಸಿಪ್ಪೆನ ತುಂಬ ಜಾಸ್ತಿ ತೆಗಿಬಾರ್ದು, ಸುಮ್ಮನೆ ಒಂದೊಂದೇ ಲೇಯರ್ ಒಂದು ಸರ್ತಿ ಈ ಥರ ತೆಗೆದ್ರೆ ಸಾಕು.
ಹಾಂ ಹಾಂ
ಇದೇನೊಂದು ಸ್ವಲ್ಪ ನಂದು ಎಳೆದಿದೆ, ತುಂಬ ಹಾರ್ಡಿದ್ರೆ ಮಾತ್ರ ಒಂದು ಸ್ವಲ್ಪ ತಕ್ಕೊಳ್ಳಿ.
ಓಕೆ. ಹ್ಞೂ ಓಕೆ.
ಸೊ ನಾನು ಫಸ್ಟ್ ನಾವು ಈ ಥರ ಹೀರೆಕಾಯಿ ಮೇಲಿಂದೆಲ್ಲ ಸಿಪ್ಪೆನ ತಕ್ಕೊಂಡು ಬರೋಣ. ನೋಡಿ, ಇಲ್ಲಿ ಈ ಥರ ಹೀರೆಕಾಯಿ ಮೇಲ್ಗಡೆ ನಾವು ಸಿಪ್ಪೆನ ತಕ್ಕೊಂಡ ನಂತರ ಇದನ್ನು ಇನ್ನೊಂದು ಸರ್ತಿ ತೊಳ್ಕೊಂಡಿದ್ದೀನಿ. ಇವಾಗ ಇದರದ್ದು ಮುಂದೆದು ಮತ್ತು ಹಿಂದೆ ಭಾಗನ ತಕ್ಕೊಳ್ಳೋಣ. ಫಸ್ಟ್ ಈ ಥರ ಕಟ್ ಮಾಡ್ಕೊಳ್ಳೋಣ. ಸೊ ಶ್ರಾವಣ ಮಾಸದಲ್ಲಿನೂ ಕೂಡ ನಾವು ಈ ಥರ ಒಂದು ರೆಸಿಪಿನ ಮಾಡ್ಕೋಬೋದು ಆಶಾ.
ಹೌದು.
ಸುಮಾರು ಕಮೆಂಟ್ ಬರ್ತಾ ಇತ್ತು, ಶ್ರಾವಣ ಮಾಸದಲ್ಲಿ ಸ್ಪೆಷಲ್ ರೆಸಿಪಿಗಳನ್ನ ತೋರಿಸಿ, ಬಟ್ ಈರುಳ್ಳಿ ಬೆಳ್ಳುಳ್ಳಿ ಇರಬಾರ್ದು ಅಂತ ಹೇಳ್ಬಿಟ್ಟು.
ಹಾಂ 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 ಹಾಂ
ಸೊ ಇವತ್ತೇ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದನ್ನು ಕೂಡ ನಾವು ಈ ಥರ ಒಂದು ಹೀರೆಕಾಯಿದು ರೆಸಿಪಿನ ಮಾಡ್ಬೋದು ಅಂತ ಹೇಳ್ಬಿಟ್ಟು ಇವತ್ತಿನ ಈ ರೆಸಿಪಿನ ನಿಮ್ದೆಲ್ಲರ ಕಮೆಂಟ್ಗೋಸ್ಕರ ನಾನಿವತ್ತೇ ಮಾಡ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಹೀರೆಕಾಯಿನ ನಾವು ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಕಟ್ ಮಾಡ್ತೀವಲ್ಲ ಆಶಾ, ಚಿಕ್ಕ ಚಿಕ್ಕದಾಗಿ.
ಹೌದು, ಉಪ್ಪಿಟ್ಟಿಗೆಲ್ಲ ಕಟ್ ಮಾಡ್ತೀವಲ್ಲ ಆ ಥರ.
ಹೌದು.
ಓಕೆ,
ಸೊ ನೋಡಿ, ಈ ಥರ ನಾವೆಲ್ಲ ಹೀರೆಕಾಯಿನೂ ಕಟ್ ಮಾಡಿಕೊಂಡು ಬರಬೇಕು.
ಸಣ್ಣ ಸಣ್ಣ ಪೀಸ್ ಥರ.
ಹೌದು.
ಓಕೆ
ನೋಡಿ, ಈ ಥರ ಹೀರೆಕಾಯಿನ ಕಟ್ ಮಾಡ್ಕೊಂಡು ಬಂದಿರೋದು. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು, ಎಷ್ಟು ಹೀರೆಕಾಯಿ ಬೇಕು ಅದ್ರ ಮೇಲೆ ಇಲ್ಲಿ ನೀವು ಹೀರೆಕಾಯಿನ ಕಟ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀವಿ. ಈಗ ಸದ್ಯಕ್ಕೆ ಈ ಹೀರೆಕಾಯಿನ ನಾವು ಪಕ್ಕಕ್ಕಿಟ್ಕೊಳ್ಳೋಣ. ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಕಡಲೆಬೇಳೆ ಹಿಟ್ಟನ್ನು ತಗೊಂಡಿರೋದು, ಇದಕ್ಕೆ ಬೇಸನು ಕೂಡ ಅಂತಾರೆ. ಹಸಿ ಕಡಲೆಬೇಳೆ ಹಿಟ್ಟು, ನಾನು ಇದು ಮನೆಯಲ್ಲಿ ಬೀಸ್ಕೊಂಡಿರುವಂಥ ಕಡಲೆಬೇಳೆ ಹಿಟ್ಟು. ಕಡಲೆಬೇಳೆನ ನೀವು ತಗೊಂಡೋಗಿ ಮಿಲ್ಲಲ್ಲಿ ಬೀಸ್ಕೊಂಡು ಬಂದರೆ ಇದೇ ಥರ ಬರುತ್ತೆ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಅವರು ಬೀಸ್ಕೊಡ್ತಾರೆ.
ಓಕೆ
ಮತ್ತು ಇದು ಪ್ಯೂರ್ ಆಗಿ ಕೂಡ ಬರುತ್ತೆ. ಸೊ ಇದನ್ನು ನೀವು ಹೊರಗಡೆಯಿಂದ ತೊಗೊಂಡು ಬಂದಿದ್ದರೆ ಇದನ್ನು ಜಡಿ ಮಾಡ್ಕೊಳ್ಳಿ. ಇದನ್ನು ನಾವು ಮನೇಲಿ ಬೀಸಿದ್ರಿಂದ ನಾನೇನು ಜಡಿ ಮಾಡ್ಕೊಂಡಿಲ್ಲ, ಅದೇ ಥರ ತಗೊಂಡಿರೋದು. ಸೊ ಇಲ್ಲಿ ನೋಡಿ, ಇಲ್ಲಿ ನಾನು ಒಂದೂವರೆ ಕಪ್ಪದಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ಕ್ವಾಂಟಿಟಿ ಮೇಲೆ ಹೋಗುತ್ತೆ.
ಓಕೆ.
ಇವಾಗ ಇದ್ರೊಳಗಡೆ ನೀರನ್ನು ಹಾಕೊಳ್ಳೋಣ.
ಸ್ವಲ್ಪ ಸ್ವಲ್ಪ ನೀರು ಹಾಕೋಬೇಕು ಪ್ರತಿಭಾ.
ಹೌದು, ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡೇ ಕಲಿಸ್ಬೇಕು.
ಓಕೆ. ಹ್ಞೂ ಹ್ಞೂ
ಒಬ್ರದ್ದು ಮಿಸ್ಟೇಕ್ ಏನಾಗುತ್ತೆ ಅಂದರೆ ಒಂದೇ ಸರ್ತಿಗೆ ಜಾಸ್ತಿ ನೀರು ಹಾಕ್ಬಿಡ್ತಾರೆ, ಆವಾಗ ಮತ್ತೆ ಹಿಟ್ಟು ಹಾಕ್ತಾರೆ, ಮತ್ತೆ ಅದನ್ನು ಬೀಟ್ ಮಾಡ್ಕೋತಾರೆ.
ಓಕೆ. ಹ್ಞೂ ಹ್ಞೂ
ಹಾಗಾಗಿ ಅದು ಕರೆಕ್ಟಾಗಿ ಬರಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹದಾನ ನೋಡ್ತಾ ನೋಡ್ತಾ ಇದನ್ನು ನಾವು ಹಿಟ್ಟನ್ನು ಕಲಿಸ್ಬೇಕು.
ಹ್ಞೂ ಹ್ಞೂ
ನೋಡಿ, ಇದು ಮನೆಯಲ್ಲಿ ಬೀಸೋದ್ರಿಂದ ಒಂದು ಗಂಟಾಗಿಲ್ಲ ಹಿಟ್ಟು.
ಹ್ಞೂ ಮತ್ತೆ ಜರಡಿ ಮಾಡಿ ತಗೊಂಡಿದ್ಯಲ್ವಾ?
ಇಲ್ಲ, ಇದು ಮನೆಯಿಂದ ಇರೋದ್ರಿಂದ ನಾನೇನು ಜಡಿ ಮಾಡಿಲ್ಲ, ಅದೇ ಥರ ತಗೊಂಡಿರೋದು.
ಓಕೆ. ಹಾಂ ಹಾಂ
ನೋಡಿ, ಇವಾಗ ಹಿಟ್ಟನ್ನು ನಾವು ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇನ್ನೂ ನಾನು ಬೀಟ್ ಮಾಡಿಲ್ಲ, ಬರೀ ಇದ್ರ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಬರೀ ನೀರು ಹಾಕಿ ಕಲಿಸ್ತಾ ಇದ್ದೀನಿ. ಪ್ರತಿಯೊಂದು ಟಿಪ್ಪು ತುಂಬ ಇಂಪಾರ್ಟೆಂಟ್ ಆಗೈತೆ, ಯಾಕಂದರೆ ಒಂದು ಸರ್ತಿ ನೀವು ಈ ಥರ ಈಸಿ ರೆಸಿಪಿ ಮಾಡಿದರೆ ನೀವು ಯಾವತ್ತೂ ಮರೆಯೋದಿಲ್ಲ. ಬ್ಯಾಚುಲರು ಕೂಡ ಮಾಡ್ಕೋಬೋದು.
ಓಕೆ.
ಇವಾಗ ಇದು ಕನ್ಸಿಸ್ಟೆನ್ಸಿ ಫಸ್ಟ್ ನೋಡೋಣ. ಈ ಕನ್ಸಿಸ್ಟೆನ್ಸಿ ಇದೆ ಇದಕ್ಕೆ, ಬಟ್ ಇದು ಇನ್ನೊಂದು ಸ್ವಲ್ಪ ಲೂಸ್ ಬೇಕು.
ಹ್ಞೂ.
ಇದನ್ನು ಇವಾಗ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನೀರು ಹಾಕಿದ ನಂತರ ಈ ಥರ ಬರೀ ನಾವು ಇವಾಗ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಇದ್ರ ಕನ್ಸಿಸ್ಟೆನ್ಸಿ ನೋಡಿ, ಪೋರಿಂಗ್ ಕನ್ಸಿಸ್ಟೆನ್ಸಿ ಇದೆ. ಇವಾಗ ಏನು ಮಾಡೋಣ ಅಂದರೆ, ಈ ಕನ್ಸಿಸ್ಟೆನ್ಸಿ ಬಂದ ನಂತರ ಈ ಇವಾಗ ನಾವು ಇದನ್ನು ಬೀಟ್ ಮಾಡ್ಕೋಬೇಕು. ಆದಷ್ಟು ಕೈಯಿಂದನೇ ಬೀಟ್ ಮಾಡಿ, ಯಾಕಂದರೆ ಇದನ್ನು ನಾವು ಇವಾಗ ಕೈಯಲ್ಲಿನೇ ಫರ್ಮೆಂಟ್ ಮಾಡಬೇಕು. ಇವಾಗ ಕಲಸಿದ ನಂತರ ಹಿಟ್ಟು ವೇಟ್ ಅನಿಸುತ್ತೆ ಕೈಯಲ್ಲಿ ಒಂದು ಸ್ವಲ್ಪ.
ಹಾಂ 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 ಉಬ್ದಂಗೆ ಅನಿಸುತ್ತೆ ಸ್ವಲ್ಪ ಅಲ್ಲ?
ಸೊ ಇನ್ನೂ ಉಬ್ಬಿಲ್ಲ ಆಶಾ ಇದು ಹಿಟ್ಟು, ಯಾಕಂದರೆ ಬರೀ ಮಿಕ್ಸ್ ಮಾಡ್ಕೊಂಡಿದ್ದೀವಿ, ಬಟ್ ಕೈಯಲ್ಲಿ ವೇಟು ಅನಿಸುತ್ತೆ.
ಓಕೆ. ಹ್ಞೂ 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 ಹ್ಞೂ
ಒಬ್ಬೊಬ್ರಿಗೆ ಹೆಂಗೆ ಗೊತ್ತಾಗುತ್ತೆ ಅಂತ ಕೇಳ್ತಾರೆ. ಸೊ ನೋಡಿ, ಮಿಕ್ಸ್ ಮಾಡಿದ ನಂತರ ಒಂದು ಸರ್ತಿ ಹಿಂಗೆ ಕೈಯಲ್ಲಿ ಹಿಡ್ಕೊಂಡು ನೋಡಿ, ಸ್ವಲ್ಪ ವೇಟು ಅನಿಸುತ್ತೆ.
ಹ್ಞೂ ಹ್ಞೂ.
ಇವಾಗ ಏನು ಮಾಡೋಣ ಅಂದರೆ, ನಾವು ಇದನ್ನು ಒಂದು ಮೂರು ನಿಮಿಷ ಕೈಯಿಂದಾನೇ ಬೀಟ್ ಮಾಡ್ಕೊಳ್ಳೋಣ.
ಓಕೆ.
ನೀವು ಬೇಕಂದರೆ ವಿಸ್ಕಿಂದನೂ ಮಾಡ್ಕೋಬೋದು, ಬಟ್ ಅದರಿಂದ ಮಾಡೋದಕ್ಕಿಂತ ನಾವು ಕೈಯಿಂದ ಮಾಡಿದರೆ ರುಚಿ ಕೂಡ ಜಾಸ್ತಿ ಆಗುತ್ತೆ. ನೋಡಿ, ಇದು ನಾವು ಒಂದು ಮೂರು ನಿಮಿಷ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳೋಣ. ಇನ್ನು ಯಾರು ನೀವು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ, wishful aduge mane WhatsApp group ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀವಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ಮತ್ತು ವಾಟ್ಸಪ್ ಗ್ರೂಪಕ್ಕೆ ಜಾಯಿನ್ ಆಗೋಕ್ಕೆ ನಿಮಗೆ ಯಾವುದೇ ಥರ ದುಡ್ಡನ್ನು ಕಟ್ಟಬೇಕಾಗಿಲ್ಲ, ಅದು ಟೋಟಲಿ ಫ್ರೀ ಇದೆ. ಸೊ ನೀವು ಫ್ರೀಯಾಗಿಯೇ ಅಲ್ಲಿ ಜಾಯಿನ್ ಆಗ್ಬೋದು. ನಿಮ್ಗೆ ಏನಾದರೂ ಕ್ವೆರೀಸ್ ಇದ್ದರೆ ಅಥವಾ ರೆಸಿಪಿ ರಿಲೇಟೆಡ್ ಏನಾದರೂ ಕೇಳಬೇಕಂದ್ರೆ ಅಲ್ಲಿ ನೀವು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ನೋಡಿ, ಇದನ್ನು ಮೂರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಬೀಟ್ ಮಾಡ್ಕೊಂಡಿದ್ದೀವಿ. ಇವಾಗ ನೀವು ಕೈಯಲ್ಲಿ ಈ ಥರ ಎತ್ತಿ ನೋಡಿದರೆ ತುಂಬ ಲೈಟ್ ವೇಟ್ ಅನಿಸುತ್ತೆ ಮತ್ತು ಫ್ಲಫಿ ಆಗುತ್ತೆ, ಹಿಟ್ಟು ಉಬ್ಬಿರುತ್ತೆ. ಸೊ ಕೈಯಲ್ಲಿನೇ ಚೆನ್ನಾಗಿದು ಫರ್ಮೆಂಟ್ ಆಗಿರುತ್ತೆ.
ಓಕೆ.
ಈ ಥರ ಮಾಡೋದ್ರಿಂದ ಏನಾಗುತ್ತಂದರೆ, ನಾವು ಮಾಡೋವಂಥ ರೆಸಿಪಿಗೆ ಒಳಗಡೆ ತುಂಬ ಚೆನ್ನಾಗಿ ಜಾಳಿ ಜಾಳಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ.
ನೋಡಿ, ಇವಾಗ ಇದು ಚೆನ್ನಾಗಿ ಬೀಟಾಗಿದೆ. ನೆಕ್ಸ್ಟ್ ಇದ್ರ ಒಳಗಡೆ ಇವಾಗ ನೋಡಿ, ಇಲ್ಲಿ ಹಸಿಮೆಣಸಿನ್ಕಾಯಿನ ತಗೊಂಡಿರೋದು. ಇದು ತುಂಬ ಖಾರ ಕಡಿಮೆ ಇದೆ ಅಂತ ಹೇಳ್ಬಿಟ್ಟು ಇದು ನಮ್ಮೂರು ಮೆಣಸಿನ್ಕಾಯಿ. ಇಲ್ಲಿನೂ ಕೂಡ ಖಾರ ಕಡಿಮೆ ಇರೋ ಮೆಣಸಿನ್ಕಾಯಿ ಸಿಗುತ್ತೆ ಬೆಂಗಳೂರಲ್ಲಿನೂ ಕೂಡ. ಸೊ ನೀವು ಎಲ್ಲಿರ್ತೀರಾ ಅಲ್ಲಿನೂ ಕೂಡ ಈ ಥರ ಖಾರ ಕಡಿಮೆ ಇರೋ ಮೆಣಸಿನ್ಕಾಯಿನ ಸಿಕ್ಕಿದ್ರೆ ಇದನ್ನು ತಗೊಳ್ಳಿ. ಮನೇಲಿ ಚಿಕ್ಕ ಮಕ್ಕಳು ಇದ್ದಾರೆ, ನಾವು ಅವ್ರಿಗೆ ಕೊಡಂಗಿಲ್ಲ ಈ ಥರ ಕಟ್ ಮಾಡಿ ಮಕ್ಕಳು ತಿನ್ನಂಗಿಲ್ಲ ಅಂದರೆ ಜಜ್ಜಿ ಬಿಟ್ಟು ಕೂಡ ಹಾಕೋಬೋದು.
ಓಕೆ.
ಬಟ್ ಇವಾಗ ನಾನು ಇದೇ ಥರ ಹಾಕೋತಾ ಇದ್ದೀನಿ. ತುಂಬ ಸಖತ್ತಾಗಿ ಕೊಡುತ್ತೆ ಇದು ಟೇಸ್ಟ್. ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತಲೂ ಅನ್ಬೋದು. ಇವಾಗ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಜಾಸ್ತಿ ಹಾಕೊಂಡಿರೋದು. ಮತ್ತು ಕೊತ್ತಂಬರಿ ಸೊಪ್ಪದ್ದು ಬರೀ ನಾನು ಸೊಪ್ಪು ಹಾಕೊಂಡಿಲ್ಲ, ಅದು ಹಿಂದ್ಗಡೆ ಏನು ಇದು ಇರುತ್ತಲ್ಲ ಆಶಾ, ಕಡ್ಡಿ, ಅದನ್ನು ಕೂಡ ಸಣ್ಣದಾಗಿ, ಹೌದು ಅದನ್ನು ಕೂಡ ಹಾಕೊಂಡಿರೋದು.
ಕಡ್ಡಿ. ಓಕೆ, ಎಳೆದಿತ್ತು ಅಂತ. ಓಕೆ.
ಅದು ತುಂಬ ಚೆನ್ನಾಗಿ ಅಥೆಂಟಿಕ್ ಟೇಸ್ಟ್ ಕೊಡುತ್ತೆ. ಇವಾಗ ನೋಡಿ, ಇಲ್ಲಿ ಧನಿಯಾ ಬೀಜನ ಜಸ್ಟ್ ನಾವು ಕ್ರಷ್ ಮಾಡಿರೋದು.
ಇದನ್ನು ಪುಡಿ ಹಾಕಿಲ್ಲ, ನಿಮ್ಮ ಹತ್ರ ಪುಡಿ ಇದ್ದರೆ ಪುಡಿ ಹಾಕ್ಕೊಳ್ಳಿ.
ಹಾಂ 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 ಹಾಂ
ಇದನ್ನು ಬರೀ ಒಂದು ಸರ್ತಿ ನಾವು ಕಲ್ಲಿಯಲ್ಲಿ ಆಶಾ ಕುಟಾಣಿಯಲ್ಲಿ ಜಸ್ಟ್ ಜಜ್ಜಿರೋದು.
ಹಾಂ ಹಾಂ ಓಕೆ.
ಮಿಕ್ಸರಲ್ಲಿನೂ ಕೂಡ ಆನ್ ಆಫ್ ಮಾಡಿದರೆ ಈ ಥರ ಬರುತ್ತೆ.
ಹ್ಞೂ ಹ್ಞೂ
ಸೊ ಇದನ್ನು ಕೂಡ ಹಾಕ್ಕೊಳ್ಳೋಣ, ಇದರಿಂದ ತುಂಬ ಅಥೆಂಟಿಕ್ ಟೇಸ್ಟ್ ಬರುತ್ತೆ.
ಹೌದು, ಪುಡಿಯಿಂದ ಇದನ್ನೇ ಹಾಕೊಂಡ್ರೆ ಚೆನ್ನಾಗಿರತ್ತಲ್ವ ಪ್ರತಿಭಾ?
ಹೌದು, ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಇವಾಗ ನೋಡಿ, ಒಂದು ಸ್ವಲ್ಪ ಅರ್ಶಿಣದ ಪುಡಿ ಹಾಕ್ಕೊಳ್ಳೋಣ. ಇಲ್ಲಿ ಒಂದು ಸ್ವಲ್ಪ ಕೆಂಪು ಖಾರದ ಪುಡಿನೂ ಹಾಕೋತಾ ಇದ್ದೀನಿ. ಮೆಣಸಿನ್ಕಾಯಿನೂ ಹಾಕೊಂಡಿದ್ದೀವಿ. ಮೆಣಸಿನ್ಕಾಯಿ ಒಂದು ಸ್ವಲ್ಪ ಖಾರ ಕಡಿಮೆ ಇದೆ. ಸೊ ಒಂದು ಸ್ವಲ್ಪ ಒನ್ ಫೋರ್ ಟೀ ಸ್ಪೂನಷ್ಟು ಇಲ್ಲಿ ಖಾರದ ಪುಡಿನ ಹಾಕೊಂಡಿರೋದು. ನೋಡಿ, ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಓಮ್ ಕಾಳನ್ನು ತಗೊಂಡಿರೋದು. ಇದನ್ನು ಕೈಯಲ್ಲಿ ಈ ಥರ ತಿಕ್ಬಿಟ್ಟು ಹಾಕೊಳ್ಳೋಣ. ಈ ಥರ ಹಾಕೊಳ್ಳೋದ್ರಿಂದ ಫ್ಲೇವರ್ ಎನ್ಹಾನ್ಸ್ ಆಗುತ್ತೆ.
ಓಕೆ.
ಸ್ವಲ್ಪ ಬಿಳಿ ಎಳ್ಳನ್ನು ಹಾಕೊಳ್ಳೋಣ, ಕ್ರಂಚಿನೆಸ್ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ತುಂಬ ಡಿಫ್ರೆಂಟಾಗಿ ಒಂದು ಅಥೆಂಟಿಕ್ ಉತ್ತರ ಕರ್ನಾಟಕ ಟೇಸ್ಟ್ ಇದರಲ್ಲಿ ನಿಮ್ಗೆ ಕಾಣಿಸುತ್ತೆ.
ಓಕೆ.
ಇವಾಗ ನೋಡಿ, ಇದ್ರ ಒಳಗಡೆ ನಾನು ಎರಡು ಸ್ಪೂನಷ್ಟು ಎಣ್ಣೆನ ತಗೊಂಡಿರೋದು. ಎಣ್ಣೆ ಸ್ವಲ್ಪ ಬಿಸಿ ಮಾಡಿ ಹಾಕೊಂಡಿರೋದು. ಇದರಿಂದ ಏನಾಗುತ್ತೆ ಅಂದರೆ ತುಂಬ ಚೆನ್ನಾಗಿ ಫ್ಲಫಿಯಾಗಿ ಬರುತ್ತೆ. ಸೊ ಇದು ಬಿಸಿ ಇದೆ, ಎಣ್ಣೆ ಬಿಸಿ ಇರೋದ್ರಿಂದ ನಾವು ಕೈ ಹಾಕೋಕ್ಕಾಗಂಗಿಲ್ಲಲ್ಲ, ಹಾಗಾಗಿ ಇವಾಗ ಅದೇ ಸ್ಪೂನಿಂದನೇ ನಾನು ಇಲ್ಲಿ ತಿರುಗಿಸ್ಕೊತಾ ಇದ್ದೀನಿ.
ಹ್ಞೂ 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 ಹೌದು.
ನೀವು ಇಲ್ಲಿ ಬೀಟ್ ಮಾಡಲೇಬೇಕಂತೇನಿಲ್ಲ, ಬರೀ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ನೋಡಿ, ಇವಾಗ ಈ ಥರ ಮಿಕ್ಸ್ ಆದಮೇಲೆ ನೆಕ್ಸ್ಟ್ ಇದ್ರ ಒಳಗಡೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇವಾಗ ಹಾಕೊಳ್ಳೋಣ. ಅದ್ರ ಜೊತೆ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರು ಅಂತ ಹೀರೆಕಾಯಿ ಹಾಕೊಳ್ಳೋಣ. ನಾವು ಶ್ರಾವಣಕ್ಕೆ ಈರುಳ್ಳಿ ತಿಂತೀವಿ, ಕೆಲವೊಬ್ರು ಈರುಳ್ಳಿ ತಿಂತಾರೆ, ಅವ್ರು ತಿಂತೀನಿ ಅಂದರೆ ಹೀರೆಕಾಯಿ ಜೊತೆ ಈರುಳ್ಳಿ ಕೂಡ ಕಟ್ ಮಾಡಿ ಹಾಕೋಬಹುದು.
ಹ್ಞೂ ಹ್ಞೂ ಹಾಂ ಹಾಂ
ಇದನ್ನು ಇವಾಗ ಮತ್ತೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಪರ್ಫೆಕ್ಟಾಗಿದೆ. ಅಕಸ್ಮಾತ್ ಕನ್ಸಿಸ್ಟೆನ್ಸಿ ಕರೆಕ್ಟ್ ಅನಿಸಿಲ್ಲ, ತುಂಬ ಗಟ್ಟಿಯಾಗಿದೆ ಅಂದರೆ ಒಂದು ಹನಿ ನೀರನ್ನು ಹಾಕೋಬಹುದು.
ಓಕೆ.
ಇವಾಗ ಇದನ್ನು ಇನ್ನೊಂದು ಸರ್ತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳೋಣ, ಯಾಕಂದರೆ ಸ್ಪೂನಲ್ಲಿ ನಿಮಗೆ ಆ ಹದ ಗೊತ್ತಾಗಂಗಿಲ್ಲ, ಆ ಕನ್ಸಿಸ್ಟೆನ್ಸಿ ಗೊತ್ತಾಗಂಗಿಲ್ಲ.
ಹೌದು.
ಸೊ ಹಾಗಾಗಿ ನೀಟಾಗಿ ಒಂದು ಸರ್ತಿ ನೀ ಈ ಥರ ಸ್ವಲ್ಪ ಹೀರೆಕಾಯಿಗೆ ಪ್ರೆಸ್ ಮಾಡ್ತಾ ಮಾಡ್ತಾ ಕಲಸ್ಕೊಳ್ಳೋಣ. ನೋಡಿ, ಇವಾಗ ಇದ್ರ ಕನ್ಸಿಸ್ಟೆನ್ಸಿ ನೋಡಿ, ತುಂಬ ಚೆನ್ನಾಗಿದೆ, ತುಂಬ ಗಟ್ಟಿ ಇಲ್ಲ, ಈ ಥರ ಇದೆ.
ಹಾಂ ಹಾಂ ತುಂಬ ನೀರು ಥರನೂ ಇಲ್ಲ ಪ್ರತಿಭಾ.
ಹೌದೌದು, ನೀರು ಥರ ಏನಿಲ್ಲ.
ಹ್ಞೂ
ಇವಾಗ ನೆಕ್ಸ್ಟ್ ನಾವು ಇದನ್ನು ಈ ಥರ ತೊಗೊಂಡ್ಬಿಟ್ಟು ಈ ಥರ ಎಣ್ಣೆ ಒಳಗಡೆ ಬಿಡಬೇಕು. ಎಣ್ಣೆ ನೋಡಿ ತುಂಬ ಜಾಸ್ತಿ ಬಿಸಿ ಮಾಡಿಲ್ಲ, ಜಸ್ಟ್ ಬಿಸಿ ಹಾಕ್ಬೇಕಷ್ಟೇ. ಹೊಗೆ ಬರೋ ತನಕ ಬಿಸಿ ಮಾಡಿ ಆಮೇಲೆ ನೀವು ಬಜ್ಜಿ ಬಿಡ್ತೀವಿ ಅಂದರೆ ಇದು ಚೆನ್ನಾಗಿ ಬರಂಗಿಲ್ಲ.
ಓಕೆ.
ಇದೇ ಥರ ಬಿಡಬೇಕು, ಅವಾಗ ಒಳಗೆ ತುಂಬ ಫಳ್ಳಾಗ್ತಾವ ಆಶಾ.
ಹಾಂ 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 ಹಾಂ
ನೋಡಿ, ರೌಂಡ್ ರೌಂಡಾಗಿ ಈ ಥರ ಬಿಡ್ತಾ ಹೋಗೋಣ. ಫ್ಲೇಮನ್ನು ನಾನು ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೊಂಡಿರೋದು. ಮತ್ತು
ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರೆ ಒಳಗಡೆನೂ ನೀಟಾಗಿ ಬೇಯುತ್ತಲ್ವ ಪ್ರತಿಭಾ?
ಹೌದು, ಮತ್ತು ಅಂಥದ್ರಲ್ಲಿ ಇದ್ರಾಗ ನಾವು ಸೋಡಾ ಬೇರೆ ಹಾಕಿಲ್ಲಲ್ಲ ಆಶಾ.
ಹೌದು.
So without soda, without onion garlic ತುಂಬ ಸಿಂಪಲಾಗಿ ಈ ಥರ ಒಂದು ರೆಸಿಪಿನ ಮಾಡ್ಕೋಬೋದು.
ನೋಡಿ, ಹಾಕಿ ಒಂದು ಸ್ವಲ್ಪ ಹೊತ್ತು ಅದೇ ಥರ ಬಿಟ್ಟಿರೋದು. ಒಳಗಡೆ ಅಕ್ಕಿ ಹಿಟ್ಟಿಲ್ಲ, ಸೋಡಾ ಇಲ್ಲ, ಮೊಸರಿಲ್ಲ, ಏನೋ ಇಲ್ಲ, ಯಾವುದು ಥರನೂ ನಾವು ಯೂಸ್ ಮಾಡಿಲ್ಲ. ಬರೀ ಕಡಲೆ ಹಿಟ್ಟಲ್ಲಿನೂ ಮತ್ತು ಹೀರಿಕಾಯಲ್ಲಿ ಈ ಥರ ಮಾಡಿರೋದು. ನೋಡಿ, ಈ ಥರ ಚೆನ್ನಾಗೆ ಕೆಂಪು ಕಲರ್ ಬರೋ ತನಕ ನಾವು ಇದನ್ನು ಕರಿಬೇಕು. ಸೊ ಮಧ್ಯ ಮಧ್ಯದಲ್ಲಿ ಈ ಥರ ಕೈ ಆಡಿಸ್ತಾನೆ ಕರೆದಿರೋದು. ಇಲ್ಲ ಅಂದರೆ ಏನಾಗುತ್ತಂದ್ರೆ ಕೆಲವೊಬ್ರದ್ದು ಒಂದು ಕಡೆ ಡಾರ್ಕ್ ಕಲರ್ ಆಗುತ್ತೆ, ಒಂದು ಕಡೆ ಲೈಟ್ ಕಲರ್ ಆಗುತ್ತೆ.
ಹೌದು.
ಸೊ ಕಂಟಿನ್ಯೂಸ್ ಆಗಿ ಈ ಥರ ತಿರುಗಿಸ್ತಾ ನಾವು ಮಾಡಿದರೆ ತುಂಬ ಚೆನ್ನಾಗಿ ಬೇಯುತ್ತೆ. ಇವಾಗ ನೋಡಿ, ಇದು ತುಂಬ ಚೆನ್ನಾಗಿ ಕರ್ದಿದೆ ಅಲ್ಲ ಶಾ.
ಹ್ಞೂ.
ಇವಾಗ ಫ್ಲೇಮನ್ನು ನಾವು ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ.
ಓಕೆ, ನಾವು ತಕ್ಕೋಬೇಕಾದ್ರೆ ಲೋ ಫ್ಲೇಮಲ್ಲಿ ಇಡಬೇಕಾ?
ಹೌದು ನೋಡಿ, ಇವಾಗ ತಕ್ಕೊಳ್ಳೋಣ. ತುಂಬ ಪರ್ಫೆಕ್ಟಾಗಿ ಕಲರ್ ಬಂದಿದೆ, ಟಮ್ ಅಂತ ಉಬ್ಬಿದ್ದಾವೆ, ಇಲ್ಲಿ ನೀವು ನೋಡ್ಬೋದು.
ಹೌದು, ಸಕ್ಕತ್ತಾಗಿ ಕಾಣಿಸ್ತದೆ ನೋಡು.
ಹೌದು, ಇದನ್ನು ನಾವು ಹೌದು ಆಶಾ, ತುಂಬ ಸಖತ್ತಾಗಿ ಬರ್ತಾ ಇದೆ.
ಸ್ಮೆಲ್ಲು ಕೂಡ ಹಂಗೆ ಬರ್ತಾ ಇದೆ.
ಇವಾಗ ಇದು ಹೀರಿಕಾಯಿ ಬಜ್ಜಿನ ನಮ್ಮ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ತಿನ್ನೋಣ ಅಂತ ಆಶಾ.
ಓಕೆ.
ನೋಡಿ, ಬಿಸಿ ಬಿಸಿ ಹೀರಿಕಾಯಿ ಬಜ್ಜಿ ರೆಡಿಯಾಗಿದೆ. ಸೋಡಾ ಇಲ್ಲ, ಮೊಸರಿಲ್ಲ, ಈನೋನು ಕೂಡ ಇಲ್ಲ, ಅಕ್ಕಿ ಹಿಟ್ಟು ಕೂಡ ಇಲ್ಲ. ಸೊ ಅಂತೂ ಇಷ್ಟು ಚೆನ್ನಾಗಿ ಹೆಂಗಾಗಿದ್ದೀರಂತ ಯೋಚನೆ ಮಾಡ್ತಾ ಇದ್ದೀರಲ್ಲ. ಸೊ ಇದು ಆಗಿರೋದು ರೀಸನ್ ಅಂದರೆ ಚೆನ್ನಾಗಿ ಬೀಟ್ ಮಾಡೋದಕ್ಕೆ ಈ ರೀಸನಲ್ಲಿ ಚೆನ್ನಾಗಿ ಬಂದಿರೋದು.
ಹಾಂ ಹಾಂ.
ಇಲ್ಲಿ ನೋಡಿ, ಇವಾಗ ಓಪನ್ ಮಾಡಿ ತೋರಿಸ್ತೀನಿ ನೋಡಿ.
ಹ್ಞೂ ಹ್ಞೂ.
ಒಳಗಡೆ ನೀವು ಸೋಡಾ ಹಾಕಿದ್ರು ಕೂಡ ಇಷ್ಟು ಫಳ್ಳಾಗಿ ಇಷ್ಟು ಚೆನ್ನಾಗಿ ಬರಂಗಿಲ್ಲ, ಅಷ್ಟು ಚೆನ್ನಾಗಾಗಿ ಬಂದಿದೆ ನೋಡಿ.
ವಾವ್. ಹೌದು, ಸೂಪರಾಗಿದೆ.
ಹೀರಿಕಾಯಿನೂ ಕೂಡ ಸಣ್ಣದಾಗಿ ಕಟ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬೈದಿದೆ. ಇವಾಗ ನಾ ಹೇಳಿದೆ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ತಿನ್ನೋಣ ಅಂತ, ಹೇಳ್ತೀನಿ ನಿಮಗೆ ಹೆಂಗೆ ಅಂತ. ನೋಡಿ, ಇಲ್ಲಿ ಬಿಸಿ ಬಿಸಿ ಸಾಫ್ಟ್ ಚಪಾತಿನ ಇಲ್ಲಿ ತಗೊಂಡಿರೋದು. ಇವಾಗ ಇದ್ರ ಮೇಲ್ಗಡೆ ಒಂದು ನಾಲ್ಕೈದು ಬಜ್ಜಿನ ಇಟ್ಕೊಳ್ಳೋಣ. ಪಲ್ಯನೇ ಬೇಕಂತೇನಿಲ್ಲ. ಸೊ ಉತ್ತರ ಕರ್ನಾಟಕ ಮಂದಿ ಈ ಥರನೂ ಒಂದು ಹೆಲ್ದಿ ಕಡಲೆ ಹಿಟ್ಟಲ್ಲಿ ಈ ಥರ ಒಂದು ರೆಸಿಪಿನ ಮಾಡ್ಕೋತೀವಿ. ಸೊ ಈ ಥರ ಮಾಡಿಬಿಟ್ಟು ನಾನು ಹೇಳಿದೆ ನೋಡಿ, ಚಪಾತಿ ಅಂತೂ ಎಷ್ಟು ಸಾಫ್ಟಾಗಿದೆ ಅಂದರೆ ಅಷ್ಟು ಸಾಫ್ಟಾಗಿದೆ. ಇವಾಗ ಈ ಥರ ಬಜ್ಜಿನ ಕಟ್ ಮಾಡ್ಕೊಳ್ಳೋಣ. ಆಮೇಲೆ ಈ ಥರ ಚಪಾತಿ ಜೊತೆ ಆಶಾ, ನೀನು ಫಸ್ಟ್ ಟೇಸ್ಟ್ ಮಾಡಿದಿ ಯಾವಾಗಾದರೆ?
ಮಾಡಿಲ್ಲ ಪ್ರತಿ.
ನೋಡಿ, ಟೇಸ್ಟ್ ಮಾಡಿ. ಡಿಫ್ರೆಂಟ್ ರೆಸಿಪಿ, ಒಳ್ಳೆ ರೆಸಿಪಿ, ಮಕ್ಕಳಿಗೆ ಬಾಕ್ಸಿಗೂ ಕೂಡ ಮಾಡಿಕೊಡುವಂಥ ಒಂದು ರೆಸಿಪಿ.
ಹೌದು ಪ್ರತಿಭಾ, ಸೂಪರಾಗಿದೆ. ಪಲ್ಯನೇ ಬೇಕಾಗಲ್ಲ.
ಹೌದಲ್ಲ?
ಇದು ಮಾಡಿದ್ರೆ ಈವ್ನಿಂಗ್ ಟೈಮ್ ಕೂಡ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ.
ಹೌದು ನೋಡಿ, ಈ ಥರ ಜಾಸ್ತಿ ತರಕಾರಿನ ಹಾಕಿಬಿಟ್ಟು ಮಕ್ಕಳು ಉದುರು ಪಲ್ಯ ಈ ಥರ ಇಷ್ಟಪಡ್ತಾರೆ ಅಂದರೆ ಒಂಥರ ಹೆಲ್ದಿ ರೆಸಿಪಿ. ಬಾಕ್ಸಿಗೂ ಕೂಡ ಈ ಥರ ಮಾಡಿಬಿಟ್ಟು ಅಥವಾ ನೀಟಾಗಿ ನಾವು ಇದನ್ನು ಕಟ್ ಮಾಡಿಬಿಟ್ಟು ಕೆಳಗಡೆ ಕೆಚಪ್ ಹಾಕಿ ರೋಲ್ ಮಾಡಿ ಕೂಡ ಕೊಡ್ಬೋದು.
ಕೊಡ್ಬೋದು. ಹೀರೆಕಾಯಿ ತಿನ್ನಲ್ಲ ಅನ್ನೋರ್ಗಂತೂ ಸೂಪರ್ ರೆಸಿಪಿ.
ಹೌದು, ಇದು ಭಜಿನೂ ಅನ್ಬೋದು, ಈ ಥರ ಒಂದು ಪಲ್ಯನೂ ಕೂಡ ಅನ್ಬೋದು. ಈ ಥರ ಟೂ ಇನ್ ಒನ್ ರೆಸಿಪಿ ಇದು. ಒಂದ್ಸರ್ತಿ ನಾನು ಹೇಳೋ ರೀತಿಯಲ್ಲಿ ಮಾಡಿ ನೋಡಿ, ಮತ್ತು ಹೆಂಗೆ ಬಂತು ಅಂತಲೂ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇದನ್ನು ನೋಡಿ ಅಶ, ಪ್ಲೇನ್ ತಿಂದಿವಾಗ.
ಹೌದು, ತುಂಬ ಚೆನ್ನಾಗಿದೆ ಪ್ರತಿಭಾ.
ಹೌದಲ್ಲ?
ಹೌದು, ಹೀರೆಕಾಯಿ ಒಂದು ಸ್ವಲ್ಪ ಸಿಗ್ತಾ ಇದೆಯಲ್ಲ, ತುಂಬ ಚೆನ್ನಾಗಿ ಅನಿಸ್ತಾ ಇದೆ.
ಚಪಾತಿ ಕೂಡ. ಹಾಂ, ಓಕೆ, ಚಪಾತಿ ಕೂಡ ಅಂತೂ ಫಸ್ಟ್ ಕ್ಲಾಸಾಗಿ.
ಫಸ್ಟ್ ಕ್ಲಾಸ್ ಆಗಿತ್ತು.
ಸರಿ ನೋಡಿ, ಮಕ್ಕಳಿಗೆ ಇದೊಂದು ಹೊಸ ಟಿಫನ್ ಬಾಕ್ಸ್ ರೆಸಿಪಿ ಕೂಡ ಅನ್ಬೋದು. ಮತ್ತೆ ಸಿಗೋಣ ಇದೇ ಥರ ಒಂದು ಹೊಸ ಹೊಸ ರೆಸಿಪಿ ಜೊತೆ, ಹೊಸ ಹೊಸ ಟೇಸ್ಟ್ ಜೊತೆ wishful aduge ಮನೆಯಲ್ಲಿ. Thank you.
Thank you.